ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ದಿವ್ಯಶ್ರೀ. ಈ ದಿನ ಬೆಳಗ್ಗೆಯಿಂದ ವರದಿಯಾದ ಪ್ರಮುಖ ಸುದ್ದಿಯನ್ನ ನೋಡ್ತಾ ಹೋಗೋದಾದ್ರೆ, ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಆಟೋ ಚಾಲಕರ ಸಂಘ ಸೇರಿದಂತೆ ಬಹುತೇಕ ಕನ್ನಡ ಪರ ಹೋರಾಟಗಾರರು ರಸ್ತೆಗಿಳಿದು ಹೋರಾಟ ನಡೆಸಿದ್ದಾರೆ. ಕರವೇ ಕಾರ್ಯಕರ್ತರು ದೋತಿ ತೊಟ್ಟು ಬಾರ್ಕೋಲು ಹಿಡಿದು ಪ್ರತಿಭಟನೆ ನಡೆಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕೂಡ ಕಡ್ಡಾಯವಾಗಿ ಕನ್ನಡ ನಾಮಫಲಕ ಹಾಕುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿ ಎಚ್ಚರಿಕೆ ನೀಡಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ ಮಾಹಿತಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಹುಬ್ಬಳ್ಳಿ ಸೇರಿದಂತೆ ಧಾರವಾಡ ಜಿಲ್ಲೆಯಾದ್ಯಂತ ಸಾಕಷ್ಟು ಪ್ರಮುಖ ಬೆಳವಣಿಗೆ ಇಂದು ಆಗಿವೆ. ಇಂದು ಪ್ರಮುಖವಾಗಿ ಕಡ್ಡಾಯವಾಗಿ ಕನ್ನಡ ನಾಮಫಲಕವನ್ನು ಹಾಕಬೇಕು ಎಂಬ ಸರ್ಕಾರದ ಆದೇಶವಿದ್ದರೂ ಸಹ ಹಲವಾರು ಅಂಗಡಿಗಳು, ಮಳಿಗೆಗಳ ಮಾಲೀಕರು ಮತ್ತು ಅನೇಕ ಕಚೇರಿಗಳಲ್ಲಿ ಕನ್ನಡ ನಾಮಫಲಕ ಹಾಕುತ್ತಿಲ್ಲ. ಇದರಿಂದಾಗಿ ರಾಜ್ಯಾದ್ಯಂತ ಕಿಚ್ಚು ಹೆಚ್ಚು ಹೊತ್ತಿದೆ. ಹುಬ್ಬಳ್ಳಿಯಲ್ಲಿಯೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟ ಬಣದ ಕಾರ್ಯಕರ್ತರು ಇವತ್ತು ಹುಬ್ಬಳ್ಳಿಯ ಮಿನಿ ವಿಧಾನಸೌಧ ಮುಂದೆ ಬಾರ್ಕೋಲ್ ಚಳವಳಿ ನಡೆಸಿದರು. ಕೂಡಲೇ ಕಡ್ಡಾಯವಾಗಿ ನಾಮಫಲಕನ ಕನ್ನಡದಲ್ಲೇ ಹಾಕಬೇಕು, ಮಾತೃಭಾಷೆಯಲ್ಲಿ ನಾಮಫಲಕ ಹಾಕಬೇಕೆಂಬ ಸರ್ಕಾರದ ಮತ್ತು ಸುಪ್ರೀಂ ಕೋರ್ಟಿನ ಆದೇಶವಿದೆ. ಆದರೂ ಸಹ ಈ ಒಂದು ಆದೇಶವನ್ನು ಉಲ್ಲಂಘನೆ ಮಾಡ್ತಿದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಕಾರ್ಯಕರ್ತರು ಘೋಷಣೆ ಕೂಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇನ್ನೊಂದು ಕಡೆ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ ಬಿಜೆಪಿ ಹಿರಿಯ ನಾಯಕ ಗೋವಿಂದ ಕಾರಜೋಳ ಹೇಳಿಕೆಯನ್ನು ಕೊಟ್ಟಿದ್ದಾರೆ. I N D A ಒಕ್ಕೂಟದಲ್ಲಿ ಮಲ್ಲಿಕಾರ್ಜುನ ಖರ್ಗೆಯನ್ನ ಮುಖ್ಯ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡೋಕೆಂಬ ಕೆಲವರ ಹೇಳಿಕೆ ಬಗ್ಗೆ ಹೇಳಿಕೆ ಹೇಳಿಕೆ ನೀಡಿದ ಅವರು, ಎಲ್ಲ ಒಂದು ಕಡೆ ದಲಿತರನ್ನ ಕೇವಲ ಮೋಸದಾಟಕ್ಕಾಗಿ ಬಲಿಪಶು ಮಾಡ್ತಿದ್ದಾರೆ, ಇದೊಂದು ಮೋಸದಾಟ. ಆದ್ದರಿಂದ ಮಲ್ಲಿಕಾರ್ಜುನ ಖರ್ಗೆ ಯಾವುದೇ ಕಾರಣಕ್ಕೂ ಪ್ರಧಾನಿ ಏನು ಮಾಡಲ್ಲ ಮತ್ತು I N D A ಒಕ್ಕೂಟ ಅಧಿಕಾರಕ್ಕೆ ಬರಲ್ಲ. ಕೇವಲ ಕಾಂಗ್ರೆಸ್ ದಲಿತರ ಕಾರ್ಡ್ಗಳನ್ನ ಇಟ್ಟುಕೊಂಡು ಮಾತ್ರ ರಾಜಕಾರಣ ಮಾಡ್ತದೆ. ಹಿಂದೆನೇ ಅವರ ದಲಿತರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕಾಗಿತ್ತು, ಆದರೆ ಈಗ ಮಾಡ್ತಾ ಇಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಸ್ಪಷ್ಟವಂತ ಸರ್ಕಾರ ಬಂದಿತ್ತು ಬಹುಮತ ಕಾಂಗ್ರೆಸ್ನಲ್ಲಿ. ಅವಾಗ ಮುಖ್ಯಮಂತ್ರಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಆಂತರಿಕ ಚುನಾವಣೆ ಮೂಲಕ ಚು ಮಾಡಿದರು. ಅಲ್ಲಿ ಕೇವಲ ಹದಿನಾರರಿಂದ ಹದಿನೇಳು ಮತವನ್ನು ಮಾತ್ರ ಮಲ್ಲಿಕಾರ್ಜುನ ಖರ್ಗೆ ಬಿತ್ತು, ಉಳಿದವೆಲ್ಲ ಸಿದ್ದರಾಮಯ್ಯನ ಪರವಾಗಿ ಬಂದವು. ಅಲ್ಲಿ ಸಿದ್ದರಾಮಯ್ಯ ಖರ್ಗೆನ ಯಾವುದೇ ಕಾರಣಕ್ಕೆ ಮಾಡಿಲ್ಲ. ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಂಥ ಜಿ ಪರಮೇಶ್ವರ್ ಇಡೀ ರಾಜ್ಯಾದ್ಯಂತ ಅಡ್ಡಾಡಿ ಪಕ್ಷವನ್ನು ಅಧಿಕಾರಕ್ಕೆ ತಂದರು, ಅವರಿಗೆ ಯಾವುದೇ ಹುದ್ದೆಯನ್ನು ಕೊಡಿಲ್ಲ. ಎಲ್ಲ ಒಂದು ಕಡೆ ಕೇವಲ ಈ ಒಂದು ಖರ್ಗೆ ಅಂತ ದಲಿತ ನಾಯಕನ ಇಟ್ಕೊಂಡು ಕಾಂಗ್ರೆಸ್ ಆಟ ಆಡ್ತಿದೆ ಎಂಬ ಗಂಭೀರ ಆರೋಪವನ್ನು ಕಾರಜೋಳ ಮಾಡಿದ್ದಾರೆ. ಇನ್ನು ಇನ್ನೊಂದು ಕಡೆ ಮುಂಬರುವ ಏನು ಲೋಕಸಭಾ ಚುನಾವಣೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಏನು ಹೊಂದಾಣಿಕೆ ಮೈತ್ರಿ ಮಾಡಿಕೊಂಡಿದೆ. ಆ ಮೈತ್ರಿ ಪರಿಷತ್ತಿನ ವಿಧಾನ ಪರಿಷತ್ತಿಗೂ ನಡೀತಿದೆ. ಪದವಿ ಸೇರಿದಂತೆ ಶಿಕ್ಷಣ ಕ್ಷೇತ್ರದಲ್ಲಿ ಸಹ ಮೈತ್ರಿಯ ಮೂಲಕವೇ ನಾವು ಚುನಾವಣೆ ಹೋಗ್ತೀವಿ. ಭಿನ್ನಾಭಿಪ್ರಾಯ, ಸ್ಥಾನ ಹಂಚಿಕೆ ವಿಚಾರ, ಕ್ಷೇತ್ರ ಹಂಚಿಕೆ ವಿಚಾರ ಇದ್ದೇ ಪ ನಮ್ಮ ಪಕ್ಷದಲ್ಲಿ ಇದೆ ಎಂಬ ಮಾತನ್ನು ಒಪ್ಪಿಕೊಂಡವರು ಅದನ್ನು ನೋಡ್ತೀವಿ, ಯಾವೆಲ್ಲ ಏನು ಮಾಡಬೇಕು ನಾಯಕರು ಕುಂತ್ಕೊಂಡು ಬಗೆಹರಿಸಿ ನಮ್ಮ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಯತ್ನಾಳ್ ಅವರು ಬಹಿರಂಗವಾಗಿ ಮಾಡಕ್ಕೆ ಮಾತನಾಡುವ ಬಗ್ಗೆ, ಪಕ್ಷದ ವಿಚಾರಕ್ಕೆ ಬಹ ಮಾತನಾಡುವ ಬಗ್ಗೆ ಕುರಿತಂತೆ ಪ್ರತಿಕ್ರಿಯೆ ಕೊಟ್ಟವರು, ಅದು ಪಕ್ಷದ ಹಿರಿಯರು ಬಗೆಹರಿಸ್ತಾರೆ, ಆ ಬಗ್ಗೆ ನಾನು ಹೆಚ್ಚಿಗೆ ಏನು ಹೇಳೋದಿಲ್ಲ ಎಂದಿದ್ದಾರೆ. ಇವಿಷ್ಟು ಪ್ರಮುಖ ಅಂಶಗಳಾಗಿವೆ. ಕ್ಯಾಮ್ರಾ ಪರ್ಸನ್ ಪಕ್ಕಿರೋಡ ಪಾಳ ಜೊತೆ Kalmesh Mandyal, Zee News Kannada, Hubballi.
ಕನ್ನಡಪರ ಹೋರಾಟಗಾರರ ಬಂಧನಕ್ಕೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ಹಾವೇರಿಯಲ್ಲಿ ಕನ್ನಡಪರ ಹೋರಾಟಗಾರರು ಧರಣಿಯನ್ನ ನಡೆಸಿದ್ದಾರೆ. ಡಿಸಿ ಕಚೇರಿ ಎದುರು ಕನ್ನಡದ ಕಲಿಗಳು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಡಿಸಿ ಮೂಲಕ ಸಿಎಂಗೆ ತಮ್ಮ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಕುರಿತಂತೆ ನಮ್ಮ ಹಾವೇರಿ ಪ್ರತಿನಿಧಿ ಎಂ ಡಿ ಹಣಗಿ ಸಮಗ್ರವಾಗಿ ವರದಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ಸಂಘಟನೆಗಳು ಕನ್ನಡದ ಜಾಗೃತಿ ಅಭಿಯಾನ ಈಗ ಪ್ರಾರಂಭ ಮಾಡಿರುವಂಥದ್ದು. ಪ್ರಮುಖವಾಗಿ ಏನಂದರೆ ಕನ್ನಡ ಜಾಗೃತಿ ಅಭಿಯಾನ ಪ್ರಾರಂಭ ಮಾಡೋದ್ರ ಜೊತೆಗೆ ಏನಂದರೆ ಕೆಲವೊಂದಿಷ್ಟು ಸಂಘಟನೆಗಳು ವಿವಿಧ ವಿವಿಧ ರೀತಿಯಾದಂಥ ಒಂದು ಕಂಪನಿ ಆಗಿರ್ಬೋದು, ಹೋಟೆಲ್ಗಾಗಿರ್ಬೋದು, ಬಾರ್ ಆಗಿರ್ಬೋದು, ಪಬ್ ಆಗಿರ್ಬೋದು, ಈ ಎಲ್ಲ ರೀತಿಯಾದಂಥ ಒಂದು ಮಾಲೀಕರಿಗೆ ಒಂದು ಮುನ್ಸೂಚನೆ ಕೊಡುತ್ತೆ. ಶೇಕಡ ಅರವತ್ತರಷ್ಟು ಕನ್ನಡವನ್ನು ಬಳಕೆ ಮಾಡಬೇಕು, ತದನಂತರ ನಲವತ್ತರಷ್ಟು ಬೇರೆ ಬೇರೆ ನಿಮ್ಮ ನಿಮಗೆ ಯಾವ ಭಾಷೆ ಮೇಲೆ ಅಭಿಮಾನ ಇದೆ ಆ ಭಾಷೆಯನ್ನು ಬಳಸಬಹುದು ಅನ್ನುವಂಥ ನಿಟ್ಟಿನಲ್ಲಿ ಕನ್ನಡ ಪರ ಸಂಘಟನೆಗಳು ಎಚ್ಚರಿಕೆ ಕೊಟ್ಟಿರುತ್ತೆ. ತದನಂತರ ಕನ್ನಡ ಪರ ಎಚ್ಚರಿಕೆಯ ಬಳಕೆ ಏನಂದರೆ ಜಾಗೃತಿ ಆಗದೇ ಇರತಕ್ಕಂತಹ ಕನ್ನಡ ಪರ ಸಂಘಟನೆಯ ಒಂದು ಮಾತಿಗೆ ಜಾಗೃತಿ ಆಗಿರತಕ್ಕಂತಹ ಮಾಲೀಕರು ಮಾಲೀಕರ ವಿರುದ್ಧ ಏನಂದರೆ ಕನ್ನಡ ಪರ ಸಂಘಟನೆಗಳು ಆಕ್ರೋಶವನ್ನು ಹೊರಹಾಕಿ ಯಾರು ಅರವತ್ತಕ್ಕೂ ಅಧಿಕ ಏನಂದರೆ ಬೇರೆ ಪದಗಳನ್ನು ಏನು ಬಳಕೆ ಮಾಡಿರ್ತಾರೆ ಅಂತಹ ಒಂದು ನಾಮಫಲಕವನ್ನು ಪುಡಿಗಟ್ಟುವುದರ ಜೊತೆಗೆ ಏನಂದರೆ ಅಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ನಾಮಫಲಕ ಏನು ಕನ್ನಡ ಇರ್ತಾ ಇರತಕ್ಕಂಥ ಇಂಗ್ಲೀಷ್ ಆಗಿರ್ಬೋದು, ಮಲಯಾಳಿ ಆಗಿರ್ಬೋದು, ತಮಿಳು ಆಗಿರ್ಬೋದು, ಈ ರೀತಿಯಾದಂಥ ನಾಮಫಲಕಗಳು ಏನೇನಿರ್ತವೆ ಅದರ ವಿರುದ್ಧವನ್ನು ಆಕ್ರೋಶ ಹೊರಹಾಕ್ತಾರೆ. ಈ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂತಹ ಕನ್ನಡ ಪರ ಸಂಘಟನೆಗಳನ್ನು ಅಲ್ಲಿರ್ತಕ್ಕಂಥ ಕಾರ್ಯಕರ್ತರ ನೂರಾರು ಕಾರ್ಯಕರ್ತರು ಏನಂದರೆ ಆಕ್ರೋಶವನ್ನು ಹೊರಹಾಕುವುದರ ಜೊತೆಗೆ ಆಯಾ ಒಂದು ಮಾಲೀಕರ ಆಯಾ ಹೋಟೆಲ್ ಆಗಿರ್ಬೋದು, ಪಬ್ ಆಗಿರ್ಬೋದು, ಏನು ಬೋರ್ಡ್ಗಳನ್ನು ಧ್ವಂಸ ಮಾಡುವಂಥ ಪ್ರಯತ್ನಕ್ಕೆ ಕನ್ನಡ ಪರ ಹೋರಾಟಗಾರರು ಕನ್ನಡ ಕನ್ನಡ ಕಲಿಗಳು ಏನು ಮುಂದಾಗ್ತಾರೆ. ಕಲಿಗಳು ಮುಂದಾದಂಥ ಹಿನ್ನೆಲೆಯಲ್ಲಿ ಪೊಲೀಸರು ಸಹ ಏನಂದರೆ ಅಲ್ಲಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗಳಿಗೆ ಬಂಧನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಬಂಧನ ಮಾಡಿದಂಥ ಈ ಹಿನ್ನೆಲೆಯಲ್ಲಿ ಏನಂದರೆ ನಾರಾಯಣಗೌಡ ಬಣ ಆಗಿರ್ಬೋದು, ತದನಂತರ ಕರವೇ ನಾರಾಯಣಗೌಡ ಬಣ ಸೇರಿ ಮೂವತ್ತು ಕನ್ನಡ ಪರ ಕಾರ್ಯಕರ್ತರನ್ನು ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನು ಜನವರಿ ಹತ್ತರವರೆಗೆ ಬಿಡಬಾರ್ದು ಅನ್ನುವಂಥ ರೀತಿಯಲ್ಲಿ ನ್ಯಾಯಾಂಗ ಬಂಧನ ವ್ಯವಸ್ಥೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಕನ್ನಡ ಪರ ಸಂಘಟನೆಗಳು ಈಗ ಏನಂದರೆ ಇಡೀ ರಾಜ್ಯಾದ್ಯಂತ ಆಯಾ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇವತ್ತು ಏನಂದರೆ ಹಾವೇರಿ ಜಿಲ್ಲೆಯ ಕನ್ನಡ ಪರ ಕರವೇ ಸಂಘಟನೆಯ ಕೆಲವೊಂದಿಷ್ಟು ಕಾರ್ಯಕರ್ತರು ಏನಂದರೆ ಹಾವೇರಿಯ ಡಿ ಸಿ ಕಚೇರಿಯ ಮುಂಭಾಗದಲ್ಲಿ ಕನ್ನಡ ಪರ ಹೋರಾಟದ ಏನು ಕಲಿಗಳಿರ್ತಾರೆ ಅವರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರ ಹಾಕುವುದರ ಜೊತೆಗೆ ಏನು ನ್ಯಾಯಾಂಗ ಬಂಧನದಲ್ಲಿ ನಮ್ಮ ಕಾರ್ಯಕರ್ತರಿದ್ದಾರೆ ಅವರನ್ನ ಶೀಘ್ರವೇ ಬಿಡುಗಡೆ ಮಾಡಬೇಕು, ಇಲ್ಲದೇ ಇದ್ರೆ ಈ ಒಂದು ಹೋರಾಟ ಮುಂದಿನ ದಿನಮಾನಗಳಲ್ಲಿ ಮತ್ತೊಂದು ಉಗ್ರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನುವಂಥ ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಖಡಕ್ಕಾದಂಥ ಎಚ್ಚರಿಕೆ ಕೊಡುವುದರ ಮೂಲಕ ಏನಂದ್ರೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇನ್ನಾದರೂ ರಾಜ್ಯ ಸರ್ಕಾರ ಆಗಿರ್ಬೋದು, ಪೊಲೀಸರು ಮಣದು ಈಗೇನು ಕನ್ನಡ ಪರ ಹೋರಾಟಗಾರರನ್ನ ಏನು ನ್ಯಾಯಾಂಗ ಬಂಧನದಲ್ಲಿ ಇಟ್ಟಿದ್ದಾರೆ ಅವರನ್ನ ಬಿಡುಗಡೆ ಮಾಡ್ತಾರೋ ಇಲ್ಲದೋ ಎಂಬುದು ಈಗ ಸದ್ಯದ ಪ್ರಶ್ನೆ ಆಗಿರುವಂಥದ್ದು. M D Hanagi, Zee Kannada News, Haveri.
ರಾಹುಲ್ ಗಾಂಧಿಯವರ ಭಾರತ ನ್ಯಾಯ ಯಾತ್ರೆ ಮಾಡುವ ವಿಚಾರಕ್ಕೆ ಬಿಜೆಪಿ ನಾಯಕ ಸಿಟಿ ರವಿ ವ್ಯಂಗ್ಯವಾಡಿದ್ದಾರೆ. ಕಲಬುರಗಿಯ ವಿಮಾನ ನಿಲ್ದಾಣದಲ್ಲಿ ಮಾತನಾಡಿದ ಅವರು ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಉತ್ತರದ ವಿರುದ್ಧ ದಕ್ಷಿಣವನ್ನು ಎತ್ತಿಕಟ್ಟುವ ರಾಜನೀತಿಯನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ ತನ್ನ ಕುಟುಂಬದಲ್ಲಿ ಮಾತ್ರ ಅಧಿಕಾರ ಇರಲಿ ಅನ್ನುವಂಥದ್ದು ಕಾಂಗ್ರೆಸ್ನ ಧೋರಣೆ ಅನ್ನೋದು ಸಿಟಿ ರವಿ ಮಾತಾಗಿದೆ.
ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಭಾರತ್ ನ್ಯಾಯ ಯಾತ್ರೆ ವಿಚಾರವಾಗಿ ಇಂದು ಕಲಬುರಗಿಯಲ್ಲಿ ಬಿಜೆಪಿ ಮುಖಂಡ ಸಿ ಟಿ ರವಿ ಮಾಧ್ಯಮದವರ ಜೊತೆಗೆ ಮಾತನಾಡಿ, ಕಾಂಗ್ರೆಸ್ ಯಾವಾಗಲೂ ಯಾವಾಗ ಅಧಿಕಾರದಲ್ಲಿತ್ತೋ ಅವಾಗ ದೇಶಕ್ಕೆ ಅನ್ಯಾಯವನ್ನು ಮಾಡ್ಕೊಂಡು ಬಂದಿದೆ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಜೊತೆಗೆ ದೇಶದ ಭದ್ರತಾ ವಿಚಾರವಾಗಿ ಏನು ಭದ್ರತಾ ಮಂಡಳಿಯಲ್ಲಿ ದೇಶಕ್ಕೆ ಸ್ಥಾನಮಾನ ಕೊಡೋ ಒಂದು ಆಫರ್ ಬಂದಾಗ ಅದನ್ನ ಕಾಂಗ್ರೆಸ್ ಯಾಕೆ ತಿರಸ್ಕರಿಸಿತ್ತು ಅನ್ನೋದನ್ನ ದೇಶದ ಜನರಿಗೆ ಹೇಳಬೇಕು ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ ಅವರು, ಅಂದ್ರೆ ಯಾವ ಕಾರಣಕ್ಕಾಗಿ ಏನು ಕಾಂಗ್ರೆಸ್ ಅದನ್ನ ತಿರಸ್ಕರಿಸಿತ್ತು, ಅದ್ರ ಜೊತೆ ಚೀನಾ ಮತ್ತು ಸಿಯಾಚನ್ ವಿಚಾರ, ಸಿಯಾಚನ್ ಅನ್ನು ಆಕ್ರಮಿಸಿಕೊಂಡಾಗ ಆ ಪ್ರದೇಶದಲ್ಲಿ ಒಂದು ಹುಲ್ಲು ಕಡ್ಡಿಯನ್ನು ಬೆಳೆಯಲ್ಲ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಕಾಂಗ್ರೆಸ್. ಇದು ಭಾರತಕ್ಕೆ ಮಾಡಿದ ಅನ್ಯಾಯ ಅಲ್ವಾ ಎಂದು ಪ್ರಶ್ನಿಸಿದ ಅವರು, ಆ ಅದ್ರ ಜೊತೆ ತನ್ನ ಕುಟುಂಬ ಅಧಿಕಾರದಲ್ಲಿ ಇರೋದೇ ನ್ಯಾಯನ, ಅಂದ್ರೆ ಕಾಂಗ್ರೆಸ್ನ ಗಾಂಧಿ ಕುಟುಂಬ ಅಧಿಕಾರದಲ್ಲಿ ಇರೋದೇ ನ್ಯಾಯನ ಎಂದು ಪ್ರಶ್ನಿಸಿದ್ದ ರಾಹುಲ್ ಗಾಂಧಿ, ಇದು ಕಾಂಗ್ರೆಸ್ ದೇಶಕ್ಕೆ ಮಾಡಿದ ಒಂದು ಅನ್ಯಾಯ, ಇದ್ರ ಬಗ್ಗೆ ಪ್ರಾಯಶ್ಚಿತ್ತ ಪಡಬೇಕು, ದೇಶದ ಜನತೆಗೆ ಕ್ಷಮೆಯಾಚನೆ ಮಾಡಬೇಕು ಎಂದು ಸಿ ಟಿ ರವಿ ಆಗ್ರಹ ಮಾಡಿದ್ರು. ಜೊತೆಗೆ ಬ್ರಿಟಿಷರು ಈ ಹಿಂದೆ ಹಿಂದೂ ಮುಸ್ಲಿಮರಲ್ಲಿ ಒಡೆದಾಳದನ್ನ ಮಾಡ್ತಿದ್ರು, ಆದ್ರೆ ಕಾಂಗ್ರೆಸ್ ದೇಶದ ಜಾತಿ ಜಾತಿಗಳ ಮಧ್ಯೆ ಒಡೆದಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತು. ಅದ್ರ ಜೊತೆಗೇನೆ ಬರೀ ಜಾತಿ ಜಾತಿಗಳ ಮಧ್ಯೆ ಅಲ್ಲ, ಉತ್ತರ ಮತ್ತು ದಕ್ಷಿಣ ಈ ಪ್ರದೇಶಗಳನ್ನ ಒಡೆದು ಇಡೀ ದೇಶವನ್ನೇ ಒಡೆದಾಳುವ ನೀತಿಯನ್ನ ಕಾಂಗ್ರೆಸ್ ಮಾಡ್ತು ಅಂತಕ್ಕಂಥ ಅಭಿಪ್ರಾಯವನ್ನ ಅವ್ರು ಹೇಳಿದ್ರು. ಜೊತೆಗೆ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಏನು ರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ನಾಯಕರಿಗೆ ಆಹ್ವಾನ ಹೋಗಿದೆ. ಈ ವಿಚಾರ ಪ್ರಶ್ನೆ ಮಾಡಿದಾಗ ಆ ಏನು ಅವರು ಬರ್ತಾರಾ ಅಂದ್ರೇನು ಅದ್ರ ಯಾವ್ದ್ರ ಬಗ್ಗೆ ಸ್ಪಷ್ಟಪಡಿಸಿಲ್ಲ. ಹೀಗಾಗಿ ಪತ್ರಕರ್ತರ ಕಡೆಯಂತ ಪ್ರಶ್ನೆಗೆ ಆ ಸಿ ಟಿ ರವಿ ಉತ್ತರ ಕೊಟ್ಟರು. ಕಪಿಲ್ ಸಿಬಲ್ ಕಾಂಗ್ರೆಸ್ ಪಕ್ಷದ ಒಬ್ಬ ಸೀನಿಯರ್ ಲೀಡರ್, ಅವರು ರಾಮ ಮಂದಿರದ ವಿರುದ್ಧವಾಗಿ ಕೋರ್ಟ್ನಲ್ಲಿ ತಮ್ಮ ವಕಾಲತ್ತನ್ನ ವಹಿಸಿದ್ರು. ಹೀಗಾಗಿ ಅವರು ಆ ಯಾವಾಗ್ಲೂ ಮರ್ಯಾದೆ ಪುರುಷೋತ್ತಮ ಶ್ರೀರಾಮಚಂದ್ರನನ್ನ ಒಬ್ಬ ಕಾಲ್ಪನಿಕ ವ್ಯಕ್ತಿ ಎಂದು ಹೇಳ್ಕೊಂಡು ಬಂದಿದ್ರು. ಆದ್ರೆ ಅವ್ರು ಆ ಕೆಲಸ ಮಾಡ್ಬೇಕಾಗಿತ್ತು, ಮಾಡಿರ್ಲಿಲ್ಲ. ಹಿಂದೆ ಇದ್ದಾಗ ರಾಮ ಮಂದಿರ ಕಟ್ಟೋದಾಗ್ಲಿ ಅಂತ ಯಾವುದಕ್ಕೂ ಮಾಡಿರ್ಲಿಲ್ಲ, ಅದಕ್ಕೆ ಮುಂದಾಗಿರ್ಲಿಲ್ಲ. ಕಾಂಗ್ರೆಸ್ ಅಧಿಕಾರದಾಗಿ ಯಾವಾಗ್ಲೂ ಸಹಿತ ಮರ್ಯಾದೆ ಪುರುಷೋತ್ತಮ ಪೌರಾಣಿಕ ವ್ಯಕ್ತಿ, ಕಾಲ್ಪನಿಕ ವ್ಯಕ್ತಿ ಅಂತ ಹೇಳ್ಕೊಂಡೇ ಬಂದಿದೆ. ಹೀಗಾಗಿ ಈಗ ನಾವು ರಾಮ ಮಂದಿರ ಕಟ್ಟಿದೀವಿ, ಅವ್ರಿಗೆ ಆಹ್ವಾನವನ್ನು ಕೊಟ್ಟಿದ್ದೀವಿ. ಆದ್ರೆ ಈ ವಿಚಾರವಾಗಿ ಅವರು ಏನ್ ಮಾಡ್ತಾರೆ ಅನ್ನೋದನ್ನ ನೋಡೋ, ಯಾಕಂದ್ರೆ ಅವ್ರು ಈ ಹಿಂದೆ ರಾಮನನ್ನ ವಿರೋಧ ಮಾಡ್ಕೊಂಡು ಬಂದಿದ್ರು. ಹೀಗಾಗಿ ಅವರಿಗೆ ಒಂದ್ ರೀತಿ ಆ ತಳಮಳ ಆಗ್ತಿರ್ಬೇಕು, ಏನ್ ಹೋಗ್ಬೇಕಾ ಬಿಡ್ಬೇಕಾ ಅನ್ನೋ ಒಂದು ನಿರ್ಧಾರ ನಿರ್ಧಾರಕ್ಕೆ ಬರ್ಲಿಕ್ಕೆ ಕಾಂಗ್ರೆಸ್ ನಾಯಕರಿಗೆ ಆಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ಜೊತೆಗೆ ಶ್ರೀರಾಮ ಶ್ರೀರಾಮನನ್ನು ಯಾರು ಫಾಲೋ ಮಾಡಿದ್ದಾರೆ ಅವರೆಲ್ಲರೂ ಒಳ್ಳೆಯವರಿದ್ದಾರೆ, ಒಳ್ಳೆ ಜನಗಳಾಗಿದ್ದಾರೆ. ಹೀಗಾಗಿ ಜಗತ್ತಿನಲ್ಲಿ ಯಾರು ಭಯೋತ್ಪಾದಕರಾಗಿಲ್ಲ. ಒಳ್ಳೆತನದಿಂದ ಬ ಒಳ್ಳೆ ಏನು ಶ್ರೀರಾಮನನ್ನ ಯಾರು ಫಾಲೋ ಮಾಡ್ತಾರೆ ಅವರು ಒಳ್ಳೆತನ, ಆದ್ರೆ ಅವರು ಒಳ್ಳೆಯದನ್ನ ಫಾಲೋ ಮಾಡ್ತಾರೋ ಏನ್ ಮಾಡ್ತಾರೋ ಅನ್ನೋದನ್ನ ಕಾಂಗ್ರೆಸ್ ನಾಯಕರಿಗೆ ಬಿಟ್ಟಿದ್ದು ಅನ್ನೋದು ಹೇಳಿದ್ರು. ಅದ್ರ ಜೊತೆ ಆರ್ ಎಸ್ ಎಸ್ಗೂ ರಾಮ ಮಂದಿರಕ್ಕೂ ಏನ್ ಸಂಬಂಧ ಏನೋ ಡಿ ಕೆ she ಅವರ ಹೇಳಿಕೆಗೆ ಮಾತನಾಡಂತ ಆ ಸಿ ಟಿ ರವಿ ಅವರು, ಆರ್ ಎಸ್ ಎಸ್ ಭಾರತದ ಏನು ಒಂದು ಭಾರತವನ್ನ ಭಾರತ ದೇಶವನ್ನ ಆರಾಧನೆ ಮಾಡ್ತಕ್ಕಂಥ ಒಂದು ಸಂಘಟನೆ ಸಂಘಟನೆ. ಹೀಗಾಗಿ ಏನು ಆರ್ ಎಸ್ ಎಸ್ಗೂ ಭಾರತಕ್ಕೂ ಏನ್ ಸಂಬಂಧ ಅಂದ್ರೆ ನ ನಮಗೂ ಅಂದ್ರೆ ಭಾರತ ತಾಯಿ ಮಕ್ಕಳಾದ ನಮಗೂ ನಿಮಗೂ ಏನ್ ಸಂಬಂಧ ಅಂತ ಕೇಳದಂತ ಕೇಳದಂತಾಗತ್ತೆ. ಹೀಗಾಗಿ ನಾವು ಭಾರತ ತಾಯಿ ಮಕ್ಕಳು ಎಂದು ಸಿ ಟಿ ರವಿ ಹೇಳಿದ್ರು. ಜೊತೆಗೆ ಇನ್ನು ಕರ್ನಾಟಕದಲ್ಲಿ ಆ ಕರವೇ ಕರ್ನಾಟಕ ರಕ್ಷಣಾ ವೇದಿಕೆಯವರು ಎಲ್ಲ ಕಡೆ ಬೋರ್ಡ್ ಸಿಕ್ಸ್ಟಿ ಪರ್ಸೆಂಟ್ ಬೋರ್ಡು ಕನ್ನಡದಲ್ಲೇ ಇರಬೇಕು ಎಂದು ನಿನ್ನೆಯಿಂದ ಬೆಂಗಳೂರಿನಲ್ಲಿ ಬೃಹತ್ ಬೃಹತ್ ಪ್ರಮಾಣದ ಒಂದು ಪ್ರತಿಭಟನೆ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ಆ ಟಿ ಎ ನಾರಾಯಣಗೌಡರನ್ನ ಮತ್ತು ಅವ್ರ ಬೆಂಬಲಿಗರನ್ನ ಬಂಧಿಸಿದ್ರು. ಈ ವಿಚಾರಕ್ಕಾಗಿ ಸಹ ಮಾತಾಡಿದಂತ ಸಿ ಟಿ ರವಿ ಅವರು, ಕರ್ನಾಟಕದಲ್ಲಿ ಕನ್ನಡವೇ ಕಡ್ಡಾಯ ಹಾಗೂ ಆ ಅದೇ ಕನ್ನಡ ಸಾರ್ವಭೌಮ ಭಾಷೆ ಮತ್ತು ಆಡಳಿತ ಭಾಷೆ ಆಗಿರಬೇಕು ಅಂತಕ್ಕಂಥ ಆ, ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಅದ್ರ ಜೊತೆಗೆ ಕರ್ನಾಟಕದಲ್ಲಿ ಕನ್ನಡಕ್ಕೆ ಆದ್ಯತೆ ನೀಡಬೇಕು, ಹಾಗಂತ ನಾವು ಇನ್ನೊಂದು ಭಾಷೆಯನ್ನ ದ್ವೇಷ ಮಾಡೋದಲ್ಲ. ಅಂದ್ರೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳು ಒಂದೇ. ನಮ್ಮ ನಾಡಗೀತೆಯಲ್ಲಿ ನಾವು ಹೇಳ್ತೇವೆ ಏನು, ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ. ಅಂದ್ರೆ ನಮ್ಮ ತಮಿಳಾಗ್ಲಿ, ಹಿಂದಿ ಆಗ್ಲಿ, ಆ ಅದ್ರ ಜೊತೆಗೆ ಮರಾಠಿ ಆಗ್ಲಿ, ಈ ಎಲ್ಲಾ ಭಾಷೆಗಳು ಸಹೋದರ ಭಾಷೆಗಳು. ಹೀಗಾಗಿ ನಾವು ಎಲ್ಲಾ ಭಾಷೆಗಳನ್ನ ಸಹೋದರ ಭಾಷೆಯಾಗಿ ಕಾಣಬೇಕಾಗುತ್ತೆ. ಆದ್ರೆ ಕರ್ನಾಟಕ ಅಂತ ಬಂದಾಗ ಕನ್ನಡವೇ ಸಾರ್ವಭೌಮ, ಕನ್ನಡವೇ ಆಡಳಿತ ಭಾಷೆಯಾಗಿರ್ಬೇಕು ಅಂತಕ್ಕ ಅಂತಕ್ಕಂಥ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿದ್ರು. ಅದ್ರ ಜೊತೆಗೆ ಆ ಈ ಲೋಕಸಭೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಕಲಬುರಗಿಯಲ್ಲಿ ಸಂಸದ ತೇಜಸ್ವಿ ಸೂರ್ಯ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ದೇಶದಲ್ಲಿ ಮೋದಿಯವರ ಒಂದು ಸುನಾಮಿ ಇದೆ. ದೇಶದ ಬಡ ಜನರು ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಹೊಸ ಒಂದು ಆಶಯವನ್ನ, ಕನಸನ್ನ ಕಾಣ್ತಾ ಇದ್ದಾರೆ. ನಾನು ಬಹಳ ಆತ್ಮವಿಶ್ವಾಸದಿಂದ ಹೇಳಬಲ್ಲೆ, ಈ ಬಾರಿ ಕರ್ನಾಟಕದಲ್ಲಿ ಕನಿಷ್ಠ ಇಪ್ಪತ್ತೈದು ಸ್ಥಾನಗಳನ್ನ ಬಿಜೆಪಿ ಗೆಲ್ಲಲಿದೆ ಅಂತಕ್ಕಂಥ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿದ್ರು. ಅದ್ರ ಜೊತೆಗೆ ಆ ಪ್ರಮುಖವಾಗಿ ಹೇಳಿರ್ತಕ್ಕಂಥದ್ದು ಈ ಸತ್ಯವನ್ನ ಕಾಂಗ್ರೆಸ್ನವರಿಗೆ ಕಾಂಗ್ರೆಸ್ನವರಿಗೆ ಗೊತ್ತಿದೆ. ಬಹಳಷ್ಟು ಜನ ಕಾಂಗ್ರೆಸ್ನ ಸಚಿವರು ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಇದೇ ಕಾರಣಕ್ಕಾಗಿ. ಅಂದ್ರೆ ಜನರ ಮನಸ್ಸು ಸಂಕಲ್ಪ ಮೋದಿ ಆಗಿದೆ. ಒಂದು ಅಂದ್ರೆ ಪ್ರಧಾನಿ ಮೋದಿ ಅವರ ಒಂದು ದೊಡ್ಡ ಸುನಾಮಿ ಕರ್ನಾಟಕದಲ್ಲಿದೆ ಅಂತ ಹೇಳಿದ್ರು. ಆದ್ರೆ ಪತ್ರಕರ್ತರು ಕೇಳಿದ್ರು, ಏನು ಬಿಜೆಪಿಯಲ್ಲಿಯೂ ಸಹಿತ ಒಡಕುಗಳಿದೆ, ತಡೆಗೋಡೆಗಳಿವೆ. ಅಂದ್ರೆ ಯತ್ನಾಳ್ನಂತ ನಾಯಕರು ಈ ರೀತಿ ಮಾತಾಡ್ತಿದ್ದಾರೆ ಅನ್ನೋ ಅಭಿಪ್ರಾಯಕ್ಕೆ ಅವ್ರು ಹೇಳಿರ್ತಕ್ಕಂಥದ್ದು, ಯಾವುದೇ ರೀತಿಯಲ್ಲಿ ಸುನಾಮಿ ಏನಿದೆಯಲ್ಲ ಅದು ಬಹುದೊಡ್ಡ ಸುನಾಮಿ, ಅದನ್ನ ಯಾವುದೇ ತಡೆಗೋಡೆಗಳು ನಿಲ್ಲಿಸ್ಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಪ್ರಬಲವಾಗಿದೆ ಸುನಾಮಿ. ಹೀಗಾಗಿ ಆ ನಾವು ಎಲ್ಲವನ್ನೂ ಮೀರ್ತೀವಿ ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸಿದ್ರು. ಅದ್ರ ಜೊತೆ ಯತ್ನಾಳ್ ಹೇಳಿಕೆಗೆ ಅವ್ರು ಹೇಳಿರೋದು, ಎಲ್ಲರಿಗೊಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮ್ಮ ದೇಶದಲ್ಲಿ ಇದೆ, ಹೀಗಾಗಿ ಎಲ್ಲರೂ ತಮ್ಮ ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸಲಿಕ್ಕೂ ಸಹಿತ ಅವರಿಗೆ ಅವಕಾಶ ಇದೆ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ ಅವರು, ಇಪ್ಪ ಏನು ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನ ನಾವು ಗೆಲ್ತೀವಿ ಅಂತ, ಆದ್ರೆ ನಾವು ಕನಿಷ್ಠ ಇಪ್ಪತ್ತೈದು ಸ್ಥಾನಗಳಲ್ಲಾದ್ರೂ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆದ್ದೆ ಗೆಲ್ತೀವಿ ಅಂತಕ್ಕಂಥ ಅಭಿಪ್ರಾಯವನ್ನ ಏನು ಸಂಸದ ತೇಜಸ್ವಿ ಸೂರ್ಯ ವ್ಯಕ್ತಪಡಿಸಿದ್ರು. Siddu Satya, Zee Kannada news, Kalaburagi.
ದೇಶದ ಸಾಕಷ್ಟು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ ಒಂದಾಗಿರುವಂತಹ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಾಕಷ್ಟು ಪ್ರಶಸ್ತಿಗಳನ್ನು ಈಗಾಗಲೇ ಪಡೆದುಕೊಂಡಿದೆ. ಇದೀಗ ಪ್ರಯಾಣಿಕರ ಹಿತದೃಷ್ಟಿಯಿಂದ ಕೂಡ ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿ ಸೇವೆ ಕೊಡೋದರ ಮೂಲಕ ಮತ್ತೊಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಸಮಗ್ರವಾಗಿ ವರದಿ ಮಾಡಿದ್ದಾರೆ, ಬನ್ನಿ ನೋಡೋಣ.
ನಾವೀಗ ಇರ್ತಕ್ಕಂಥದ್ದು ಏನು ಬೆಂಗಳೂರು ಅಂತಾರಾಷ್ಟ್ರೀಯ ಕೆಂಪೇಗೌಡ ವಿಮಾನ ನಿಲ್ದಾಣ ಬಳಿ ಇರ್ತಕ್ಕಂಥದ್ದು. ಈಗೇನು ನಾವು ದೃಶ್ಯಗಳಲ್ಲಿ ನೋಡ್ಬೋದು, ಏನು ಸಾಕಷ್ಟು ವಿವಿಧತೆಯಲ್ಲಿ ಏಕತೆ ಎಂಬ ರೀತಿಯಲ್ಲಿ ಏನು ಎಲ್ಲ ಪ್ರಯಾಣಿಕರು ಒಮ್ಮೆಲೆ ಬಂದು ಹೋಗೋದಕ್ಕೆ ಇವತ್ತು ಏನು ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಸಹ ಇವತ್ತು ಬಂದು ಟರ್ಮಿನಲ್ ಒನ್ನಿಂದ ಟರ್ಮಿನಲ್ ಟೂಗೆ ಬರ್ತಕ್ಕಂಥ ಅನೇಕ ಪ್ರಯಾಣಿಕರಿಗೆ ಇವತ್ತು ಒಂದು ಸಂತಸದ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾಕಂದರೆ ಟರ್ಮಿನಲ್ ಒನ್ ಏನು ಪ್ರಾರಂಭ ಆಗಿತ್ತು, ಟರ್ಮಿನಲ್ ಒನ್ನಿಂದ ಏನು ಮೊನ್ನೆ ಅಷ್ಟೇ ಸುಮಾರು ಹತ್ತತ್ರ ಒಂದು ವರ್ಷಗಳಾಗಿರ್ತಕ್ಕಂಥದ್ದಷ್ಟೇ. ಆ ಟರ್ಮಿನಲ್ ಟೂಗೆ ಬರ್ತಕ್ಕಂಥ ಎಲ್ಲ ಪ್ರಯಾಣಿಕರಿಗೆ ಟರ್ಮಿನಲ್ ಒಂದಿಂದ ಶಟಲ್ ಬಸ್ ಮುಖಾಂತರ ಅಲ್ಲಿನ ಲಗೇಜ್ ಏನು ತರ್ತಿದ್ರು, ಆ ಲಗೇಜನ್ನು ಬರ್ತ ತರ್ತಕ್ಕಂಥ ಸಂದರ್ಭದಲ್ಲಿ ಆ ಶಟಲ್ ಬಸ್ಸನ್ನು ಮಾತ್ರ ಬಳಸ್ಕೊಂಡು ಬರಬೇಕಾಗಿತ್ತು. ಜೊತೆಲಿ ಟಿ ಟೂ ಇಂದ ಅಂದರೆ ಟರ್ಮಿನಲ್ ಟೂ ಇಂದ ಇಲ್ಲಿಂದ ಓಡಬೇಕಾದ್ರೆ ಆ ಶೆ ಅದೇ ಶಟಲ್ ಬಸ್ಸನ್ನು ಬಳಸ್ಕೊಂಡು ಹೋಗಬೇಕಾಗಿರ್ತಕ್ಕಂಥ ಸಂದರ್ಭ ಇದು ಏನೋ ಅನಿವಾರ್ಯತೆ ಪ್ರಯಾಣಿಕರಿಗಿರ್ತಕ್ಕಂಥದ್ದು. ಈ ಎಲ್ಲ ವಿಚಾರವಾಗಿ ಇವತ್ತು ನಾವೇನು ದೃಶ್ಯಗಳಲ್ಲಿ ಗಮನಿಸಬಹುದಾಗಿರ್ತಕ್ಕಂಥದ್ದು ಈ ಬಿ ಎಮ್ ಟಿ ಸಿ ಸಹಾಯ ಕೇಂದ್ರ ಅಂತಕ್ಕಂಥದ್ದು ಇದೆ. ಏನು ಯಾರೆಲ್ಲ ಪ್ರಯಾಣಿಕರು ಬರ್ತಿರ್ತಾರೆ, ಆ ಪ್ರಯಾಣಿಕರಿಗೆ ಏನೆಲ್ಲ ಬಿ ಎಮ್ ಟಿ ಸಿಯ ಸೌಲಭ್ಯಗಳು ಸಿಗುತ್ತೆ, ಸೊ ಯಾವ ರೀತಿ ಅದನ್ನು ಸದ್ಬಳಕೆ ಮಾಡ್ಕೊಬೋದು ಅನ್ನೋ ವಿಚಾರವಾಗಿ ಏನು ಪ್ರಯಾಣಿಕರು ಒಂದು ಸದ್ಬಳಕೆಯನ್ನು ಮಾಡ್ಕೊಳ್ಬೇಕಾಗಿದೆ. ಜೊತೆಲಿ ಏನು ಫ್ಲೈ ಬಸ್ ಸಹಾಯ ಕೇಂದ್ರ, ಜೊತೆಲಿ ಏನು ಬಿ ಎಮ್ ಟಿ ಸಿ, ಜೊತೆಲಿ K S R T C, ಈ ಎಲ್ಲ ಬಸ್ಸುಗಳನ್ನು ಏನು ಎಲ್ಲಿಂದ ಈಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿರ್ತಕ್ಕಂತಹ ಏನು ಟರ್ಮಿನಲ್ ಟೂ ಇಂದ ಹಿಡಿದು ಜೊತೆಲಿ ಏನು ಮೈಸೂರು ಭಾಗಕ್ಕೆ, ಜೊತೆಲಿ ಇಲ್ಲಿಂದ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಅನೇಕ ಪ್ರದೇಶಗಳಿಗೆ ಅಂದರೆ ಹೆಬ್ಬಾಳ, ಸಿಲ್ಕ್ ಬೋರ್ಡ್, ಹೆಬ್ಬಾಳ, ಜೊತೆಲಿ ಏನು ಎಲೆಕ್ಟ್ರಾನಿಕ್ ಸಿಟಿ, ಹಾಗೆ ಎಲ್ಲ ಭಾಗಗಳಿಗೂ ನಾನಾ ಭಾಗಗಳಿಗೂ ಇವತ್ತು ಜೊತೆಲಿ ಏನು ಈ ಹಳ್ಳಿಗಾಡು ಪ್ರದೇಶಗಳ ಮುಖಾಂತರ ಹಾದು ಹೋಗುವಂಥದ್ದು ಮಾರ್ಗ ಮಾರ್ಗದ ಕಡೆಗೆ ಏನು ಬಸ್ಗಳನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇವತ್ತು ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಸಹ ಜೊತೆಲಿ ಹಾಗೆಯೇ ಬಿ ಎಮ್ ಟಿ ಸಿಯ ಎಮ್ ಡಿ, ಹಾಗೆಯೇ ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ, ಜೊತೆಲಿ ಏನು ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾಗಿರ್ತಕ್ಕಂಥ ಏನು ಕೆ ಎಚ್ ಮುನಿಯಪ್ಪರವರ ನೇತೃತ್ವದಲ್ಲಿ ಇವತ್ತು ಬಸ್ ಚಾಲನೆಗೆ ಹಸಿರು ಏನು ನಿಶಾನನ್ನು ತೋರಿಸಿ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ಬಹು ಮುಖ್ಯವಾದ ಖುಷಿ ಅಂತಲೇ ಹೇಳ್ಬೋದು. ನಾವೇನೋ ದೃಶ್ಯಗಳಲ್ಲಿ ನೋಡ್ಬೋದು, ಏನು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ಟಿ ಟೂನಿಂದ ಹಿಡಿದು ಇಲ್ಲಿಂದ ಏನು ಮೈಸೂರು ಭಾಗಕ್ಕೆ ಬಸ್ಸನ್ನು ಏನು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು, ಜೊತೆಲಿ ಫ್ಲೈ ಬಸ್ಸನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಏನು ತುಂಬಾ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ನಾವು ಟಿ ಟೂನಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಇತ್ತೀಚೆಗೆ ನಡೆದಂಥ ಏನು ಕನ್ನಡ ಪರ ಹೋರಾಟಗಾರರ ಏನು ನಾಮಫಲಕ ಕಡ್ಡಾಯ ಮಾಡಲೇಬೇಕಂತೇಳಿ ಒಂದಷ್ಟು ಆಗ್ರಹಗಳು ಕೇಳಿ ಬರ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿಯೊಂದು ಜಾಗದಲ್ಲಿ ಪ್ರತಿಯೊಂದು ಏನು ಬಸ್ ಅಂಕಣ ಅಂತ ಬರ್ದಿರ್ತಕ್ಕಂಥದ್ದು, ಜೊತೆಲಿ ಟಿ ಟೂ ಇಂದ ಟರ್ಮಿನಲ್ ಟೂ ಇಂದ ಹೊರಬಂದಂಥ ಸಂದರ್ಭದಲ್ಲಿ ಬಸ್ ಪ್ರಯಾಣಿಕರಿಗೆ ಯಾವ ಕಡೆ ಓಡಬೇಕಾಗಿದೆ, ಜೊತೆಲಿ ಯಾವ ಏನೋ ಬಸ್ ನಿಲ್ದಾಣದ ಕಡೆ ಬಸ್ ಪಿಕಪ್ ನಮ್ ನಂಬರ್ ಯಾವ ರೀತಿ ಇರುತ್ತೆ, ಸೊ ಈ ಎಲ್ಲ ವಿಚಾರಗಳನ್ನು ಏನು ಆಂಗ್ಲ ಭಾಷೆ ಇಂಗ್ಲೀಷ್ ಆಗಿರ್ಬೋದು, ಜೊತೆಲಿ ಹಿಂದಿ ಹಾಗೆಯೇ ಕನ್ನಡ ಭಾಷೆಯಲ್ಲಿ ಬಹುಮುಖ್ಯವಾಗಿ ಎಲ್ಲ ಕಡೆಯೂ ಏನು ಕನ್ನಡವನ್ನು ಪಸರಿಸ ಪಸರಿಸತಕ್ಕಂಥ ನಿಟ್ಟಿನಲ್ಲಿ ಏನು ಮಾಡಿರ್ತಕ್ಕಂಥದ್ದು. ಈ ಎಲ್ಲ ವಿಚಾರಗಳನ್ನು ಏನು ಇವತ್ತು ಟಿ ಟುನ ಪ್ರಯಾಣಿಕರೇನಿರ್ತಾರೆ ಆ ಪ್ರಯಾಣಿಕರು ಎಲ್ಲರೂ ಒಂದು ಖುಷಿಯ ವಿಚಾರನ ಏನು ಸಂಭ್ರಮಿಸೋದ್ರಲ್ಲಿ ಸೊ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಈ ಎಲ್ಲ ವಿಚಾರವನ್ನು ವ್ಯಕ್ತಪಡಿಸಿದ ಪಡಿಸಿರ್ತಕ್ಕಂಥದ್ದು ಏನು ಖುಷಿಯ ವಿಚಾರ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಶಶಾಂಕ್ ಜೊತೆ ವೆಂಕಟೇಶ್ ಬೂದಿಗೆರೆ, Zee Kannada News, Devanahalli.
ಪಾಳು ಬಿದ್ದ ಮನೆಯೊಂದರಲ್ಲಿ ಐದು ಅಸ್ಥಿಪಂಜರಗಳು ಪತ್ತೆಯಾಗಿದ್ದಾವೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿದೆ. ಮನೆಯಲ್ಲೇ ಐದು ಅಸ್ಥಿಪಂಜರಗಳು ಪತ್ತೆಯಾಗಿರುವಂಥದ್ದು. ಅಲ್ಲೇ ಇದ್ದಂತಹ ಅಕ್ಕಪಕ್ಕದವರಿಗೆ ದುರ್ವಾಸನೆ ಬಂದ ಕಾರಣ ದೂರನ್ನು ದಾಖಲಿಸ್ತಾರೆ. ನಂತರ ಅಲ್ಲಿ ಐದು ಅಸ್ಥಿಪಂಜರಗಳು ಪತ್ತೆಯಾಗಿದೆ. ಕಳೆದ ನಾಲ್ಕು ವರ್ಷದ ಹಿಂದೆಯೇ ಕುಟುಂಬದವರೇ ಸಾವಿಗೀಡಾಗಿದ್ದಾರೆ ಅನ್ನುವಂತಹ ಪ್ರಾಥಮಿಕ ಹಂತದ ವರದಿಯಾಗಿದೆ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ಪ್ರತ್ಯಕ್ಷ ವರದಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ಕೋಟೆಗಳ ನಾಡು ಚಿತ್ರದುರ್ಗದಲ್ಲಾಗಿರುವಂಥ ಒಂದು ಅಪರಾಧ ಕೃತ್ಯ ಪ್ರಕರಣ ಇಡೀ ನಗರವನ್ನ ತಲ್ಲಣಗೊಳಿಸಿದೆ. ಒಂದೇ ಮನೆಯ ಐವರು ಶವವಾಗಿ ಪತ್ತೆಯಾಗಿರುವಂಥದ್ದು ಒಂದು ಆ ಗ್ರಾಮದ ದೊಡ್ಡಸಿದ್ದಳ್ಳಿ ಗ್ರಾಮವನ್ನ ತಲ್ಲಣಗೊಳಿಸಿದ್ರೆ ಇಡೀ ನಗರದಲ್ಲಿ ಒಂದು ಅಪರಾಧಗಳು ಈ ರೀತಿ ಆಗಬಹುದಾ ಅನ್ನೋ ಸಂಶಯ ಕೂಡ ವ್ಯಕ್ತವಾಗಿದೆ. ಒಂದು ಏನಂತಂದ್ರೆ ಪ್ರಮುಖವಾಗಿ ಚಿತ್ರದುರ್ಗ ನಗರದ ಕಾರಾಗೃಹ ರಸ್ತೆಯಲ್ಲಿರುವಂಥ ಜಗನ್ನಾಥ ರೆಡ್ಡಿ ಅವರು ಒಂದು ಅವರು ದೊಡ್ಡಸಿದ್ದಳ್ಳಿ ಗ್ರಾಮಸ್ಥರು. ಆ ಗ್ರಾಮದಿಂದ ಎಡಬಲಿ ಆಗಿ ಕೊಡಗು ಮತ್ತು ಕೋಲಾರ, ತುಮಕೂರು ಗ್ರಾ ನಗರಗಳಲ್ಲಿ ಕೆಲಸವನ್ನು ಮಾಡ್ತಾರೆ ಪಿ ಡಬ್ಲ್ಯೂ ಇಲಾಖೆಯವರು. ಅಂಥವರಿಗೆ ಹೆಂಡತಿಯಾಗಿರುವಂಥ ಪ್ರೇಮ, ಮಗಳು ತ್ರಿವೇಣಿ, ಮಗ ಮಂಜುನಾಥ ರೆಡ್ಡಿ ಮತ್ತು ಕೃಷ್ಣರೆಡ್ಡಿ ಮತ್ತು ನರೇಂದ್ರ ರೆಡ್ಡಿ ಅಂತ ನಾಲ್ಕು ಜನ ಮಕ್ಕಳಿದ್ರು. ಆದರೆ ಮಂಜುನಾಥ ರೆಡ್ಡಿ ಆಕಸ್ಮಿಕವಾಗಿ ಸಾವನ್ನಪ್ಪಿದ ನಂತರವಾಗಿ ಇಡೀ ಕುಟುಂಬ ಬಂದು ಒಂದು ಮನೆಯಲ್ಲಿ ವಾಸ ಇರ್ತಾರೆ. ಆದರೆ ವಾಸ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ ಕೋವಿಡ್ ನೈನ್ಟೀನ್ ಸಂದರ್ಭಗಳಲ್ಲಿ ಅವರು ಕ್ವಾರಂಟೈನ್ ಆಗಿದ್ದಕ್ಕೆ ಸ್ಪಷ್ಟವಾಗಿ ಅಲ್ಲಿ ಸಿಗುವಂಥ ಮಾತ್ರೆಗಳು ಮತ್ತು ಸಿಗುವಂಥ ಏನೋ ಆಕ್ಸಿಜನ್ ಸಿಲಿಂಡರ್ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡುತ್ತೆ. ಅಷ್ಟೇ ನಿನ್ನೆ ರಾತ್ರಿಯಿಂದ ದಾವಣಗೆರೆಯಿಂದ ಬಂದಂಥ ಎಸ್ ಎಫ್ ಐ ವರದಿಯವರ ಸಮಗ್ರ ಮಾಹಿತಿ ಅನ್ವಯ ಮತ್ತು ಚಿತ್ರದುರ್ಗ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಧರ್ಮೇಂದ್ರ ಕುಮಾರ್ ಮೀನಾರ್ ಅವರು ಕೂಡ ಸಾಕಷ್ಟು ರೀತಿಯ ತನಿಖೆಯನ್ನು ಕೂಡ ಮಾಡಿ ಪರಿಶೀಲನೆ ಮಾಡ್ತಾರೆ. ಆ ಬೆಳವಣಿಗೆಗಳಲ್ಲಿ ಒಂದೇ ಕುಟುಂಬದವರು ಒಂದೇ ಮನೆಯಲ್ಲಿ ಐವರು ಶವವಾಗಿ ಪತ್ತೆಯಾಗಿರುವಂಥದ್ದು ಇಡೀ ನಗರವನ್ನ ತಲ್ಲಣಗೊಳಿಸಿದೆ. ಅಷ್ಟೆಲ್ಲ ಕೊನೆಯ ಮಗ ನರೇಂದ್ರ ರೆಡ್ಡಿ ಅವರು ಕೂಡ ಒಂದು ಬೆಂಗಳೂರಿನ ಬಿಡದಿಯಲ್ಲಿ ಒಂದು ಅಪರಾಧ ಕೃತಿಯಲ್ಲಿ ಭಾಗ ಭಾಗಿಯಾಗಿದ್ರು ಅನ್ನೋ ಕಾರಣವಾಗಿ ಬಂಧು ಬಳಗ ಸಂಬಂಧಗಳಿಂದ ತುಂಬ ದೂರ ಉಳ್ಕೊಂಡಿದ್ರು. ಕಳೆದ ಹತ್ತು ವರ್ಷಗಳಿಂದ ಯಾವುದೇ ರೀತಿಯ ಸಂಪರ್ಕದಿಂದ ದೂರ ಉಳ್ಕೊಂಡಂತ ಈ ಕುಟುಂಬ ಇದೀವಾಗ ದಿಢೀರಂತ ಶವವಾಗಿ ಪತ್ತೆಯಾಗಿರುವಂಥದ್ದು. ಆದರೆ ನವೆಂಬರ್ ಸೆಪ್ಟೆಂಬರ್ ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ರೀತಿಯ ವಾಸನೆ ಬಂದ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ಕೂಡ ಬಂದು ಪರಿಶೀಲನೆ ಮಾಡಿರ್ತಾರೆ. ಆದರೆ ಇಲ್ಲಿ ಶವವಿದಾವಂತ ಸ್ಪಷ್ಟವಾಗಿ ಗೊತ್ತಿರೋದಿಲ್ಲ. ಆದರೆ ಇದೀಗ ಆ ಸಂಬಂಧಿ ಆಗಿರುವಂಥ ಪವನ್ ಕುಮಾರ್ ಅವರು ಬಡಾವಣೆ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಟ್ಟು ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನ ಅನ್ವಯ ಪೊಲೀಸ್ ಇಲಾಖೆ ತನಿಖೆಯನ್ನು ಆರಂಭಗೊಂಡಿದೆ. ಒಟ್ಟಾರೆ ಐದು ಜನರ ಸಾವಿನ ಪ್ರಕರಣ ತೀವ್ರವಾದ ಕುತೂಹಲವನ್ನು ಕೆರಳಿಸಿದೆ. ಒಂದೆಡೆ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಾ ಅಥವಾ ಒಂದೆಡೆ ಅವರು ಆ ತಾವಾಗೆ ತಾವು ಕ್ವಾರಂಟೈನ್ ಇದ್ದು ಸಾವನ್ನಪ್ಪಿದಾರ ಅನ್ನೋದು ತನಿಖೆಯಿಂದ ಬಯಲಾಗಬೇಕಾಗಿದೆ. Madeshwara, Zee Kannada News, Chitradurga.
ವಿಶ್ಲೇಷಣದ ಪ್ರಮುಖ ಸುದ್ದಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.